ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ಏನಪ್ಪ ಫ್ಯಾಮಿಲಿ ಎಲ್ಲ ರೆಡಿಯಾಗಿ ಎಲ್ಲೋ ಹೊರಟಿದ್ದೀವಿ ಅಂತ ನೋಡ್ತಿದ್ದೀರಾ? ಕೈಯಲ್ಲಿ ಕೇಕ್ ಬೇರೆ ಇದೆ. ಹೌದು, ಇವತ್ತು ಫೆಬ್ರವರಿ ಫೋರ್ಟೀನ್ತು ನನ್ನ ತಂಗಿ ಬರ್ತಡೇ ಇದೆ. ಅವಳು ಊರಲ್ಲಿರಲಿಲ್ಲ, ಹುಬ್ಳಿನಲ್ಲಿದ್ಲು. ಈಗ ವಾಪಸ್ ಬರ್ತಾ ಇದ್ದಾಳೆ. ಈಗ ಬಂದು ಅವಳು ನಮ್ಮನ್ನು ಜಾಯ್ನ್ ಆಗ್ತಾಳೆ. ನಾವಿಲ್ಲಿ ಮನೆ ಹತ್ತಿರದಲ್ಲೇ ಇರುವಂಥ ರೆಸ್ಟೋರೆಂಟಿಗೆ ಹೊರಟಿದ್ದೀವಿ. ಇನ್ನೇನು ಅವಳು ಹೊಸದಾಗಿ ಮನೆ ಕೂಡ ಮಾಡಿದ್ದಾಳೆ. ರೀಸೆಂಟಾಗಿ ಇನ್ನು ಶಿಫ್ಟ್ ಆಗ್ತಾಳೆ ಇನ್ಮೇಲೆ, ಇನ್ನೊಂದು ತ್ರೀ ಡೇಸ್ ಇದೆ. ಅಷ್ಟರೊಳಗಡೆ ಇವತ್ತು ಅವಳು ಬರ್ತ್ಡೇ ಸೆಲೆಬ್ರೇಟ್ನ ಪುಟ್ಟದಾಗಿ ಸೆಲೆಬ್ರೇಟ್ ಮಾಡೋಣ ಅಂಥೇಳಿ ಇಲ್ಲೇ ಮನೆ ಹತ್ರ ಇರೋವಂಥ ರೆಸ್ಟೋರೆಂಟಿಗೆ ಬಂದ್ವಿ. ಈಗ ಅವರು ಕೂಡ ಹೊರಟಿದ್ದಾರೆ, ಅವರು ಕೂಡ ಬಂದು ನಮ್ಮನ್ನು ಜಾಯಿನ್ ಆಗ್ತಾರೆ. ನಾವು ರೆಸ್ಟೋರೆಂಟ್ ರೀಚ್ ಆಗಿದ್ದಾಯಿತು. ಇದು ಮನೆ ಹತ್ರದಲ್ಲೇ ಇದೆ, ತುಂಬ ಹತ್ತಿರದಲ್ಲಿದೆ. ಸೊ ಚಿನ್ನಿ ನಾನು ಈಗ ಒಳಗಡೆ ಹೊರಟಿದ್ದೀವಿ. ಕೇಕ್ ಎಲ್ಲ ಮಕ್ಕಳಿಬ್ಬರನ್ನೇ ಸೇರ್ಕೊಂಡು ಆರ್ಡ್ರು ಮಾಡಿದ್ದಾರೆ. ಸೊ ಯಾವ ಥರ ಕೇಕ್ ಆರ್ಡ್ರ್ ಮಾಡಿದ್ದಾರೆ ಏನು ಅನ್ನೋದೇನು ನನಗೂ ಕೂಡ ಗೊತ್ತಿಲ್ಲ. ಕೇಕ್ ನೋಡಬೇಕು ಅನ್ನೋದನ್ನು ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿಸಿರ್ತಾಳೆ ಚಿನ್ನಿ. ಏನೋ ಹೇಳಿದಾಳೆ, ಫೋಟೋ ಎಲ್ಲ ಇಟ್ಟು ಏನೇನೋ ಮಾಡಿಸ್ತಾ ಇದ್ದೀನಿ ಡಿಫ್ರೆಂಟಾಗಿ ಅಂಥೇಳಿ. ಹೇಗೆ ಮಾಡಿಸಿದಾಳೋ ಗೊತ್ತಿಲ್ಲ, ನೋಡಬೇಕು. ಸೊ ಈಗ ನಾವು ಬಂದ್ವಿ, ಟೇಬಲೆಲ್ಲ ಬುಕ್ ಮಾಡ್ಕೊಂಡಿದ್ವಿ. ಸೊ ಈಗ ನನ್ನ ತಂಗಿ ಕೂಡ ಬಂದಳು, ಬರ್ತ್ಡೇ ಗರ್ಲ್. ಅವಳು ಯಾವಾಗಲೂ ಬರ್ತ್ಡೇ ಟೈಮಲ್ಲೆಲ್ಲ ತುಂಬಾ ಸಿಂಪಲಾಗಿರ್ತಾಳೆ. ಅವಳಿಗೇನು ಅಷ್ಟಾಗಿ ಗ್ರ್ಯಾಂಡಾಗಿ ರೆಡಿ ಆಗಬೇಕು, ಬರ್ತ್ಡೇ ಅನ್ನೋದೆಲ್ಲ ಏನೂ ಅಷ್ಟೊಂದು ಇರೋದೇ ಇಲ್ಲ ಅವಳಿಗೆ. ಯಾವಾಗಲೂ ಡೈಲಿ ರೆಗ್ಯುಲರಾಗಿ ಹೇಗಿರ್ತಾಳೋ ಹಾಗೆ ಇರ್ತಾಳೆ, ಕ್ಯಾಶುವಲಾಗಿ ಯಾವಾಗಲೂ ನಾರ್ಮಲ್ ಆಗೇ ಇರ್ತಾಳೆ. ನನಗೆ ಬರ್ತಡೇ ಅಂದರೆ ಖುಷಿ, ಅದೇನಾದ್ರು ತೊಗೊಳ್ಳೋಣ ಇದೇನಾದ್ರು ತೊಗೊಳ್ಳೋಣ, ಏನಾದರೂ ಗೋಲ್ಡ್ ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇರ್ತೀನಿ. ಬಟ್ ಅವಳು ಹಾಗಲ್ಲ. ಬರ್ತಡೇ ಏನಿಲ್ಲ, ಒಂದು ನಂಬರ್ ಅಷ್ಟೇ, ಒಂದು ಡೇಟ್ ಅಷ್ಟೇ ಚೇಂಜ್ ಆಗಿದೆ, ಅದರಲ್ಲಿ ಏನಿದೆ ಬಿಡು ಅಂತ ನಾರ್ಮಲಾಗಿ ಕಳೆದ್ಬಿಡ್ತಾಳೆ. ಸೊ ಈಗ ಬಂದಳು, ಬರ್ತಡೇ ವಿಶ್ ಎಲ್ಲ ಮಾಡಿದ್ವಿ. ಸೊ ಈಗ ಒಂದು ಫೋಟೋ ತೊಗೊಳ್ಳೋವಂಥ ಟೈಮ್, ಎಲ್ಲರೂ ಕೂಡ ಫೋಟೋ ತೊಗೊಳ್ತಾ ಇದ್ದೀವಿ. ಈಗ ನಾನು ಕೇಕ್ನ ಓಪನ್ ಮಾಡ್ತೀನಿ, ಕೇಕ್ ಹೇಗಿದೆ ಅಂತ ನೋಡೋಣ ಬನ್ನಿ. ಹೇಗೆ ಮಾಡಿಸಿದಾಳೆ ಚಿನ್ನಿ ಕೇಕ್ನ ಅಂತ ನೋಡಬೇಕು. ಮಕ್ಕಳಿಬ್ಬರೇ ಮಾಡಿಸಿದ್ದಾರೆ. ಸೊ ಓಪನ್ ಮಾಡಿದೆ. ಓಹೋ, ನನಗೆ ಆ್ಯಕ್ಚುಲಿ ಚಿನ್ನಿ ಎಷ್ಟು ಸುಳ್ಳು ಹೇಳ್ತಾಳೆ ನೋಡಿ. ಅವಳು ಹೇಳಿದ್ದೇ ಬೇರೆ, ಅವಳು ಮಾಡಿಸಿರೋ ಕೇಕೇ ಬೇರೆ. ಹಾರ್ಟ್ ಶೇಪಲ್ಲಿ ಮಾಡಿಸಿದಾಳೆ. ಇದರಲ್ಲಿ ಒಂದು ಹಾರ್ಟ್ ಅವ್ರ ಚಿಕ್ಕಪ್ಪಂದಂತೆ, ಇನ್ನೊಂದು ಹಾರ್ಟು ಅವ್ರ ಚಿಕ್ಕದಂತೆ. ಸೊ ಈ ಥರ ಮಾಡಿಸಿದ್ದಾಳೆ. ಅವಳು ನನಗೆ ಹೇಳಿದ್ದೇ ಒಂದು, ಎಷ್ಟು ಸುಳ್ಳು ಹೇಳ್ತಾಳೆ. ಬಟ್ ಕೇಕ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗಂತೂ. ತುಂಬಾ ಖುಷಿ ಆಯಿತು, ಇಷ್ಟೆಲ್ಲ ಯೋಚನೆ ಮಾಡಿ ಮಾಡಿಸಿದ್ದಾರೆ ಅವ್ರ ಚಿಕ್ಕಮ್ಮನಿಗೆ ಅಂಥೇಳಿ. ಕೇಕ್ ಕೂಡ ಸಖತ್ ಟೇಸ್ಟಿಯಾಗಿದೆ. ರೈನ್ಬೋ ಕೇಕ್ ಮಾಡಿಸಿದ್ದಾರೆ. ಕೇಕ್ ತುಂಬಾ ಚೆನ್ನಾಗಿದೆ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ಈಗ ಮಕ್ಕಳಿಬ್ಬರು ಕೇಕ್ ತಿನ್ನಿಸ್ತಾ ಇದ್ದಾರೆ. ಐಶು ಮತ್ತು ಅವ್ರ ಚಿಕ್ಕಮ್ಮ ಸ್ವಲ್ಪ ಏನೋ ಕೋಪ ಮಾಡ್ಕೊಂಡಿದ್ದಾರೆ. ಇಬ್ಬರು ಅಷ್ಟಕ್ಕಷ್ಟೇ ಮಾತಾಡ್ತಾ ಇದ್ದಾರೆ, ಇಬ್ಬರು ಸರಿಯಾಗಿ ಮಾತಾಡ್ತಾ ಇಲ್ಲ. ಸೊ ಈಗ ಇಬ್ಬರು ಒಬ್ರಿಗೊಬ್ರು ಕೇಕ್ ತಿನ್ನಿಸಿದ್ರು, ಒಂದೊಳ್ಳೆ ಫೋಟೋ ಎಲ್ಲ ತೊಗೊಂಡ್ವಿ. ಈಗ ನಾನು ಸಣ್ಣದಾಗಿ ಕೇಕ್ ಕಟ್ ಮಾಡಿ ಎಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ.
ಹಾಗೆ ಒಬ್ಬರು ಫುಡ್ ಆರ್ಡ್ರ್ ಮಾಡ್ತಾ ಇದ್ದಾರೆ, ಟೈಮ್ ಆಗ್ತಾ ಇದೆ ಅಂತ ಹೇಳಿ. ಕೇಕ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಕೇಕಲ್ಲೇ ಅರ್ಧ ಹೊಟ್ಟೆ ತುಂಬೋಯ್ತು. ಈಗ ಡಿನ್ನರ್ ಕೂಡ ಆರ್ಡ್ರ್ ಮಾಡಿ ಮಾಡಿದ್ವಿ. ಡಿನ್ನರ್ ಎಲ್ಲ ಬಂದು ಐಶುನೇ ಆರ್ಡ್ರ್ ಮಾಡಿದ್ಲು ಹೆಚ್ಚಾಗಿ. ಐಶು ಮತ್ತು ಅವರ ಚಿಕ್ಕಪ್ಪ ಆರ್ಡ್ರ್ ಮಾಡಿದ್ದು. ನಾನೇನು ಆರ್ಡ್ರ್ ಮಾಡಲಿಲ್ಲ. ನಾನು ಒಂದೇ ಒಂದು ಪ್ರಾನ್ಸ್ ಫ್ರೈ ಕೇಳಿದ್ದೆ, ಅದನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಂದೊಳ್ಳೆ ಸೂಪರಾಗಿರೋವಂಥ ಊಟ ಕೂಡ ಆಯಿತು. ಹೊಟ್ಟೆ ಅಂತೂ ತುಂಬಾ ತುಂಬೋಯಿತು. ಖುಷಿಯಾಗಿ ಒಂದೊಳ್ಳೆ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಹ್ಯಾಪಿಯಾಗಿದ್ವಿ ಮನೆಯವರೆಲ್ಲರೂ ಕೂಡ ಖುಷಿ ಖುಷಿಯಾಗಿ. ಹೊಟ್ಟೆ ಬಿರಿಯೋಂಗೆ ನಾನಂತೂ ತಿಂದಿದ್ದೀನಿ ಚೆನ್ನಾಗಿ, ಸಖತ್ ಟೇಸ್ಟಿಯಾಗಿತ್ತು. ಈ ಜಾಗ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ, ತುಂಬಾ ಕಾಮಾಗಿರುತ್ತೆ ಅಂತೇಳಿ. ಹಾಗೆ ಇವತ್ತು ನಾನು ನನ್ನ ತಂಗಿಗೆ ಏನೂ ಗಿಫ್ಟ್ ಕೊಟ್ಟಿಲ್ಲ, ನಾಳೆ ಅವಳಿಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಏನು ಗಿಫ್ಟ್ ಕೊಡ್ತಿದ್ದೀನಿ ಏನು ಅನ್ನೋದನ್ನು ಖಂಡಿತ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ನೀವು ಕೂಡ ನಿಜವಾಗ್ಲೂ ಸರ್ಪ್ರೈಸ್ ಆಗ್ತೀರಾ. ಸೊ ನಾಳೆ ತನಕ ವೆಯ್ಟ್ ಮಾಡಿ. ಈಗ ಇಲ್ಲಿಂದ ಹೊರಟಿದ್ದೀನಿ, ಮತ್ತೆ ನಾಳೆ ಸಿಗೋಣ. Bye.
Hi, welcome back to Manju's vlog. ನಿನ್ನೆ ತಂಗಿ ಬರ್ತ್ಡೇ ಎಲ್ಲ ತುಂಬಾ ಚೆನ್ನಾಗಾಯಿತು. ನಿನ್ನೆ ನಾನು ಅವಳಿಗೇನು ಗಿಫ್ಟ್ ಕೊಡೋಕ್ಕಾಗಲಿಲ್ಲ, ಗಿಫ್ಟ್ ಏನು ಕೊಡಲಿಲ್ಲ, ನಾನೇ ಪರ್ಪಸ್ಫುಲಿ ಕೊಡಲಿಲ್ಲ. ಪ್ರತಿ ವರ್ಷ ಏನಾದರೂ ನನ್ನ ಕೈಲಿ ಆಗೋವಂಥದ್ದು ಸಣ್ಣ ಪುಟ್ಟ ಗಿಫ್ಟ್ನ ಅವಳು ಖಂಡಿತ ಗಿಫ್ಟ್ ಮಾಡ್ತಾ ಇದ್ದೆ. ಈ ವರ್ಷ ಅವಳಿಗೊಂದು ಸರ್ಪ್ರೈಸ್ ಆಗಿರುವಂಥ ಗಿಫ್ಟ್ ಕೊಡೋಣ ಅಂತೇಳಿ ಗಿಫ್ಟ್ ಕೊಡಲಿಲ್ಲ. ಏನಪ್ಪಾ ಅಂದ್ರೆ ಅವಳಿಗೆ ಸೋಷಿಯಲ್ ಕಾಸ್ ಅಲ್ಲಿ ತುಂಬಾನೇ ಇಂಟ್ರೆಸ್ಟ್ ಇದೆ. ಅವಳಿಗಾಗ್ಲೇ ಅವಳದು ಬಾಡಿ ಆರ್ಗ್ಯಾನ್ಸ್ ಕೂಡ ಡೊನೇಟ್ ಮಾಡಿದಾಳೆ, ಹಾಗೆ ಅವಳ ಐ ಕೂಡ ಡೊನೇಟ್ ಮಾಡಿದಾಳೆ. ಅವಳಿಗೆ ಯಾವಾಗ್ಲೂ ಕೂಡ ಏನಾದ್ರೂ ಸೋಷಿಯಲ್ ಕಾಸ್ಟ್ ಮಾಡ್ಬೇಕನ್ನೋದು ತುಂಬಾ ಇಂಟ್ರೆಸ್ಟ್ ಇದೆ. ಪ್ರತಿ ಸಾರಿ ನನ್ನ ಅವಳ ಮಧ್ಯೆ ಕಾನ್ವರ್ಸೇಷನ್ ಆಗುವಾಗ ಅವಳಿಗೆ ಲಾಂಗ್ ಹೇರ್ ಇಲ್ಲ, ಸ್ವಲ್ಪ ಶಾರ್ಟ್ ಹೇರ್ ಇದೆ. ಅವಳು ಪ್ರತಿ ಸಾರಿ ಹೇಳೋಳು, ಕ್ಯಾನ್ಸರ್ ಪೇಷಂಟ್ಗಳಿಗೆ ಹೇರ್ ಡೊನೇಟ್ ಮಾಡಬೇಕು, ಹೇರ್ ಡೊನೇಟ್ ಮಾಡಬೇಕು, ನನ್ನ ಹೇರ್ ಲಾಂಗ್ ಇದ್ದಿದ್ರೆ ನಾನು ಖಂಡಿತ ಡೊನೇಟ್ ಮಾಡಿಬಿಡ್ತಿದ್ದೆ ಅಂತೇಳಿ. ಒಂದು ಫೈವ್ ಇಂಚಸ್ ಟು ಹೇರ್ನ ಅವಳು ಇದಕ್ಕೆ ಮುಂಚೆ ಕೂಡ ಡೊನೇಟ್ ಮಾಡಿದ್ಲು. ಆದರೆ ಈಗಂತೂ ಅವಳ ಹೇರ್ ಇನ್ನೂ ತುಂಬಾ ಶಾರ್ಟ್ ಆಗೋಗಿರೋದ್ರಿಂದ ಹೇರ್ ಗ್ರೋತ್ ಅಷ್ಟು ಚೆನ್ನಾಗಿ ಆಗ್ತಾ ಇಲ್ಲ ಅವಳದು. ಸೊ ಅದರಿಂದ ಅವಳು ಹೇರ್ನ ಡೊನೇಟ್ ಮಾಡೋಕೆ ಆಗ್ತಾ ಇಲ್ಲ. ಸೊ ಅದನ್ನು ತುಂಬ ಸರಿ ನನ್ನ ಹತ್ರ ಆ ನೋವನ್ನು ಹೇಳ್ಕೊಂಡಿದ್ಲು, ನನಗೆ ಹೇರ್ ಡೊನೇಟ್ ಮಾಡಬೇಕು ಅಂತ ತುಂಬಾ ಇತ್ತು, ಆಗ್ತಾ ಇಲ್ಲ ಅಂತ ಹೇಳಿ. ಸೊ ಈ ಸಾರಿ ನಾನು ನನ್ನ ಮಗಳು ಇಬ್ಬರು ಕೂಡ ಅವಳಿಗೊಂದು ಸರ್ಪ್ರೈಸ್ ಗಿಫ್ಟ್ ಕೊಡ್ತಾ ಇದ್ದೀವಿ. ಈ ಗಿಫ್ಟ್ ಅಂತೂ ನಿಜವಾಗ್ಲೂ ಅವಳಿಗೆ ತುಂಬಾನೇ ಇಷ್ಟ ಆಗುತ್ತೆ, ತುಂಬಾನೇ ಹ್ಯಾಪಿಯಾಗಿ ಫೀಲ್ ಮಾಡ್ತಾಳೆ. ಸೊ ನಮ್ಮಿಬ್ರು ಹೇರ್ ಹೇಗಿದೆ ನೋಡ್ಬಿಡಿ ನೀವು. ನೋಡಿದ್ರಲ್ಲ ನನ್ನ ಹೇರು ಲಾಂಗ್ ಹೇರು. ಸೊ ನನ್ನ ಕೂದಲ ನಾನು ತುಂಬಾನೇ ಪೋಷಣೆ ಮಾಡಿ ತುಂಬಾನೇ ಕೇರ್ ತಗೊಂಡು ನಾನು ನನ್ನ ಹೇರ್ನ ಕೇರ್ ಮಾಡಿದ್ದೆ. ನನ್ನ ಹೇರ್ ಕೊಡೋಕೆ ಸ್ವಲ್ಪ ಬೇಜಾರಾಗ್ತಿದೆ. ನಾನು ತಲೆ ಬಾಚೋವಾಗಲೂ ಕೂಡ ತುಂಬ ನಿಧಾನವಾಗಿ ತಲೆ ಬಾಚ್ತೀನಿ, ಹೆಂಗಂದ್ರೆ ಹಂಗೆ ಬಾಚ್ತಾ ಇರಲಿಲ್ಲ. ತುಂಬಾ ಸುಮಾರು ವರ್ಷಗಳಿಂದ ತುಂಬ ಹುಷಾರಾಗಿ ಕಾಪಾಡ್ಕೊಂಡು ಬಂದಿದ್ದೆ, ಅಷ್ಟು ಹೇರ್ ಕೇರ್ ಮಾಡ್ಕೊಂಡಿದ್ದೆ.
ಕೊಡೋಕೆ ಒಂಚೂರು ಬೇಜಾರಾಗ್ತಿದೆ, ಬಟ್ ಆದರೂ ಕೂಡ ತುಂಬಾ ಖುಷಿ ಇದೆ. ಯಾಕೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಕಾರ್ಯಕ್ಕೋಸ್ಕರ ನಾವು ಹೇರ್ ಡೊನೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸೊ ನನ್ನ ತಂಗಿಗೂ ಕೂಡ ತುಂಬಾ ಹ್ಯಾಪಿ ಫೀಲ್ ಆಗ್ತಾಳೆ ಅನ್ನೋದು ನನಗೆ ಅವಳ ಮುಖದಲ್ಲಿ ಬರುವಂಥ ನಗು ತುಂಬ ಇಷ್ಟ. ಸೊ ಅವಳು ತುಂಬಾ ಹ್ಯಾಪಿಯಾಗಿ ಫೀಲ್ ಆಗಲಿ ಅಂತೇಳಿ ನಾನು ಇದನ್ನು ಅವಳಿಗೆ ಗಿಫ್ಟ್ ಮೂಲಕ ಕೊಡ್ತಾ ಇದ್ದೀನಿ. ಸೊ ಇನ್ನೇನು ಹೇರ್ ಕಟ್ ಮಾಡ್ಕೊಂಡು ಹೋಗೋಕೆ ಬರ್ತಾರೆ, ಇನ್ನೇನು ನನ್ನ ಹೇರ್ಗೆ ಕತ್ರಿ ಹಾಕುವಂಥ ಸಮಯ, ಹಾಗೆ ಚಿನ್ನಿ ಹೇರ್ಗೂ ಕೂಡ ಕತ್ರಿ ಹಾಕುವಂಥ ಸಮಯ. ಹೇರ್ನ ಕೊಟ್ಟು ಎಷ್ಟು ಹೇರ್ನ ಡೊನೇಟ್ ಮಾಡಿದ್ದೀವಿ ಏನು ಅನ್ನೋ ಡೀಟೇಲ್ಸ್ನ ಮತ್ತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಬಾಯ್. ಕೂದಲು ಕೊಟ್ಟಿದ್ದೀನಿ ನೋಡಿ ನನ್ನ ಕೂದಲೀಗ. ಚಿನ್ನಿ ಕೂದಲು ಕೂಡ ಅಷ್ಟೇ, ನಾನು ಎಷ್ಟು ಕೊಡ್ಸಿದ್ದೀನೋ ಅಷ್ಟೇ ಕೊಡ್ಸಿದ್ದೀನಿ. ಕೊಟ್ಟರೆ ಅಂದರೆ ಕೊಡೋದು ಕೂಡ ಯೂಸ್ಫುಲ್ ಆಗಬೇಕು, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದೀನಿ. ಈಗ ಕೂದಲಂತೂ ತುಂಬಾ ಚಿಕ್ಕದಾಗೋಗಿದೆ, ಅದು ಸ್ವಲ್ಪ ಬೇಜಾರಾಗ್ತಿದೆ. ಮತ್ತೆ ಇಷ್ಟು ಕೂದಲು ಬರಬೇಕಂದ್ರೆ ಕಡಿಮೆ ಅಂದರೂ ಮೂರು ವರ್ಷ ಹಿಡಿಯುತ್ತೇನೋ. ಬಟ್ ನನ್ನ ತಂಗಿಗಂತೂ ತುಂಬ ಖುಷಿ ಆಗುತ್ತೆ, ಅವಳು ಖುಷಿ ಪಡಲಿ ಅಂತೇಳಿ ಕೊಟ್ಟಿದ್ದೀನಿ. ಸೊ ಇದು ನಾನು ಮಾಡಿರುವಂಥ ಕ್ಯಾನ್ಸರ್ ಪೇಷಂಟ್ಸ್ಗೆ ನನ್ನ ಹೇರ್ ಡೊನೇಷನ್ನು.
ಇದು ನನ್ನ ಡೊನೇಷನ್.
ನೀವು ಕೂಡ ನಿಮ್ಮ ಹೇರ್ ಡೊನೇಷನ್ ಮಾಡಬೇಕಂದ್ರೆ ಖಂಡಿತ ಒಂದೊಳ್ಳೆ ಮನಸ್ಸಿಂದ ಮಾಡಿ, ಒಳ್ಳೇದಾಗುತ್ತೆ. ಸೊ ಇದನ್ನು ನನ್ನ ತಂಗಿ ಬಂದು ನೋಡಿ ಖುಷಿ ಪಡ್ತಾಳೆ, ಅವಳಿಗಿದು ಸರ್ಪ್ರೈಸ್. ಅವಳು ಬಂದಮೇಲೆ ಹೆಂಗಿರುತ್ತೆ ಮೂಮೆಂಟ್ ಅಂತ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇನ್ನೊಂದು ಅಪ್ಡೇಟ್ ಕೊಡ್ತೀನಿ ನಿಮ್ಮ ಜೊತೆಗೆ.
ಅಮ್ಮ ಅಮ್ಮ ಚಿಕ್ಕು ಬಂತು, ಚಿಕ್ಕು ಬಂತು, ಇದೊಳ್ಳಿ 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 ಇದೊಳ್ಳಿ. ಅಕ್ಕ ಅಕ್ಕ ಅಕ್ಕ, ಬೇಗ ಬರಕ್ಕ, ವೀಡಿಯೋ ತಗೊಳಕ್ಕ ತಗೊಳಕ್ಕ, ರೆಕಾರ್ಡ್ ಮಾಡ್ಕ. ಹಾಯ್ ಚಿಕ್ಕು, ಕೊಡಿಲಿ.
ಆಯ್ತು ಚಿನ್ನಿ.
ಐ, ಇಷ್ಟೊಂದು ದೊಡ್ಡ ವಾಟರ್ ಮೆಲನ್. ನಿಮ್ಗೊಂದು ಸರ್ಪ್ರೈಸ್ ಇದೆ ಗೊತ್ತಾ ಚಿಕ್ಕು?
ಏನಪ್ಪ ಮ್ಯಾಚ್ ನೋಡ್ತಾ ಇದ್ದೀರಾ?
ಹ್ಞೂ
ಏನು ಸರ್ಪ್ರೈಸಿಂಗ್, ನೀವು ಮ್ಯಾಚ್ ನೋಡ್ತಿದ್ದೀರಾ ಇವತ್ತು?
ಏನು ಸರ್ಪ್ರೈಸ್ ಇಲ್ಲ, ನಾವು ರೆಗ್ಯುಲರಾಗಿ ಮ್ಯಾಚ್ ಎಲ್ಲ ನೋಡ್ತೀವಿ.
ಸಿ ಸಿ ಎಲ್ ಯಾವಾಗಿಂದ ನೋಡೋಕೆ ಶುರು ಮಾಡಿದ್ರಿ?
ಸಿ ಸಿ ಎಲ್ ನೋಡ್ತಾ ನಮ್ಮದೆಲ್ಲ ವಿನ್ ಆಯಿತು. ಏನು ಕರ್ನಾಟಕ ಬುಲ್ಡೋಸರ್.
ಹೌದಾ, ವಿನ್ ಆದ್ರಾ? ಏನು ಸರ್ಪ್ರೈಸು?
ನೀವೇ ಗೆಸ್ ಮಾಡಿ ಚಿಕ್ಕು, ಏನಾಗಿರ್ಬೋದು ಅಂತ.
ನೀನೇ ಗೆಸ್ ಮಾಡು, ನಿನ್ಗಂತೂ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಆಗುತ್ತೆ, ಶಾಕ್ ಆಗುತ್ತೆ.
ಈಗ ಆಲ್ರೆಡಿ ಆಗಿದೆ ಶಾಕ್, ನೀವು ಮ್ಯಾಚ್ ನೋಡ್ತಿರೋದು ನೋಡಿ.
ಆ ಶಾಕಿಗಿಂತ ಇದ್ದಿದ್ದ ದೊಡ್ಡ ಶಾಕ್ ಆಗುತ್ತೆ ನಿಮಗೆ.
ಮ್ಯಾಚ್ ನಾವು ರೆಗ್ಯುಲರ್ ಆಗಿ ನೋಡ್ತೀವಿ, ಅದೆಲ್ಲ
ನಾನು ಯಾವತ್ತೂ ನೋಡಿಲ್ಲ ನೀವು ಮ್ಯಾಚ್ ನೋಡೋದು.
ನಾವು ನೋಡ್ತೀವಿ.
ಏನು ರೆಕಾರ್ಡ್ ಹೇಗೆ ಮಾಡ್ತಿರೋದು?
ಹೇಳೋಣ ಅಮ್ಮ,
ರೆಕಾರ್ಡ್ ಬೇಕು, ಅದಕ್ಕೆ ಮಾಡ್ತಾ ಇರೋದು.
ಹೇಳೋಣ ಅಮ್ಮ.
ಸುಮ್ಮನೆ ಚಿನ್ನಿ, ನೀನೇ ಗೆಸ್ ಮಾಡು.
ನಂಗೆ ನಿಜ ಗೊತ್ತಾಗ್ತಿಲ್ಲ.
ಶಾಕ್ ಆಗುತ್ತೆ ನಿಂಗೆ, ಅಂತ ನೀನು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿರಲ್ಲ ಅಂತ ಒಂದು ಸರ್ಪ್ರೈಸ್ ಗಿಫ್ಟು ನಿನಗೆ.
ತುಂಬಾ ದೊಡ್ಡ ಶಾಕಿಂಗ್ ಆಗೋಗ್ಬಿಡುತ್ತೆ.
ಫುಲ್ ಹ್ಯಾಪಿಯಾಗಿ ಕುಣಿದಾಡ್ಬಿಡ್ತೀಯ.
ಯಾರಾದರೂ ಬಂದಿದ್ದಾರಾ?
ಯಾರು ಬಂದಿಲ್ಲ.
ಹೊಸ್ದಾಗಿ ನಾಯೇನಾದರೂ ತಂದಿದ್ಯಾ?
ಇಲ್ಲ ಇಲ್ಲ.
ಇದೇ ಸಾಕು, ಜೊತೆಗೆ ಎರಡು ಬೇರೆ, ಇನ್ನು ಮತ್ತೆ ಬೇರೆ.
ಆ
ಏನ್ ಸರ್ಪ್ರೈಸ್ ಗಿಫ್ಟು?
ಅಲ್ಲೆಲ್ಲ ಏನೂ ಇಲ್ಲ, ಅಲ್ಲೆಲ್ಲ ಏನೂ ಸರ್ಪ್ರೈಸ್ ಇಲ್ಲ.
ಮತ್ತೆ ಏನು?
ನೀನ್ ಬಂದು ಕುತ್ಕೋ.
ಏ
ಸರ್ಪ್ರೈಸ್ ಸರ್ಪ್ರೈಸ್, ಇದೇ ಸರ್ಪ್ರೈಸ್
ಅಷ್ಟು ಚೆನ್ನಾಗಿರೋ ಕೂದಲು ಯಾಕೆ ಕಟ್ ಮಾಡಿದ್ಯಾ ಚಿನ್ನಿ? ನೀನ್ ಯಾಕೆ ಕೂದಲು ಕಟ್ ಮಾಡ್ದೆ?
ನಿನ್ಗೋಸ್ಕರ. ಇದೇ ನಾನು ಕೊಡ್ತಾ ಇರೋ ಬರ್ತ್ಡೇ ಗಿಫ್ಟ್ ನಿನ್ಗೆ. Happy birthday.
ಕೂದಲು ಕಟ್ ಮಾಡ್ಬಿಟ್ಟು ಬರ್ತ್ಡೇ ಗಿಫ್ಟ್ ಅಂದ್ರೆ what is this?
ನೀನ್ ಕೂದಲು ಕೊಡ್ಬೇಕಂತ ಇಷ್ಟ ಆಯ್ತಲ್ಲ ಕ್ಯಾನ್ಸರ್ ಪೇಷಂಟ್ಸ್ಗೆ, ಸೊ ಅದಕ್ಕೆ ನಾವು ನಾನು ಕೊಡೋಣ ಅನ್ಕೊಂಡೆ. ಚಿನ್ನಿ ಜೊತೆಗೆ ನಾನು ಕೊಡ್ತೀನಿ ಅಂದ್ಲು. ಸರಿ, ಕೊಡೋದು ಕೊಡ್ತೀವಿ, ಸ್ವಲ್ಪ ಇಷ್ಟಿಷ್ಟು ಕೊಟ್ಟರೆ ಅದಕ್ಕೆ ಲೆಕ್ಕಕ್ಕೆ ಬರಲ್ಲ, ಸ್ವಲ್ಪ ಜಾಸ್ತಿನೇ ಕೊಡೋಣ ಅಂತೇಳಿ ನಾವು ಜಾಸ್ತಿನೇ ಕಟ್ ಮಾಡೋದು.
ಫುಲ್ ಕಟ್ ಮಾಡಿ ಕೊಡಿ.
ಹೇರ್ ಡೊನೇಟ್ ಮಾಡಿದ್ರಾ?
ಹೌದು, ಹ್ಯಾಪಿನಾ? ನಿನ್ ನೀನು ಮಾಡ್ಬೇಕು ಅನ್ಕೊಂಡಿದ್ದ ಕೆಲಸ ನಾನು ಮಾಡಿದ್ದೀನಿ. ಸರ್ಪ್ರೈಸ್ ಹೇಗಿದೆ?
ಅಳ್ತಿದೆ ಚಿಕ್ಕು.
ಸರ್ಪ್ರೈಸ್ ಹ್ಯಾಪಿನಾ? ನೀನು ಹ್ಯಾಪಿ ಆಗಲಿ ಅಂತ ನಾನು ನನ್ನ ಕೂದಲು ಕೊಟ್ಟಿದ್ದೀನಿ, ನೀನು ಖುಷಿಯಾಗಿರ್ಬೇಕೀಗ. ಸೊ ಫೈನಲಿ ನೀನು ಕೊಡೋಕ್ಕಾಗಿಲ್ಲ, ನಾನು ಕೊಟ್ಟಿದ್ದೀನಿ. Okay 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 okay, ಅಳ್ಬೇಡ, ಖುಷಿಯಾಗಿರು.
ಅಳ್ಬೇಡಿ, ಸುಮ್ಮನೆ ಇರಿ.
ನಾನು ತುಂಬ ಖುಷಿ ಖುಷಿಯಾಗಿ ಕೊಟ್ಟಿದ್ದೀನಿ, ನನಗೇನು ಫೀಲ್ ಆಗಿಲ್ಲ. ಕೂದಲು ತಾನೇ ಬಿಡೆ, ಮತ್ತೆ ಬೆಳೆಯುತ್ತೆ,
ಮೂರು ವರ್ಷದಲ್ಲಿ ಎರಡು ವರ್ಷದಲ್ಲಿ ಬೆಳೆದು ಬಿಡುತ್ತೆ ಬಿಡಿ ಚಿಕ್ಕು.
ಮತ್ತೆ ಅಷ್ಟೇ ಬೆಳೆಯುತ್ತೆ, ಕೂದಲು ತಾನೇ ಬಿಡು, ಅದಕ್ಕೇನಕ್ಕೆ ಫೀಲ್ ಮಾಡ್ತೀಯಾ? ಸೊ ಹ್ಯಾಪಿ ಚೀರಪ್ಪ, ಹ್ಯಾಪಿಯಾಗಿರೇ. ಕೂದಲು ತಾನೇ ಬಿಡೆ, ನನಗಂತೂ ಸಿಕ್ಕಾಬಿಟ್ಟೆ ಹ್ಯಾಪಿ ಆಗಿದೆ, ನನಗೇನು ಬೇಜಾರಿಲ್ಲ. ಕೂದಲು ತಾನೇ ಮತ್ತೆ ಬೆಳೆಯುತ್ತೆ ಬಿಡು.
ಚಿನ್ನಿ, ನೀನ್ ಯಾಕೆ ಚಿನ್ನಿ ಕಟ್ ಮಾಡಿಸ್ದೆ? ನಿಂದು ಎಷ್ಟು ಚೆನ್ನಾಗಿತ್ತು ಕೂದಲು,
ನಾನು ಖುಷಿ ಖುಷಿಯಾಗಿ ಕಟ್ ಮಾಡಿಸ್ಕೊಂಡೆ ಚಿಕ್ಕು, ನಿಮಗೋಸ್ಕರ.
ನಿಂದು ಎಷ್ಟು ಚೆನ್ನಾಗಿತ್ತು ಕೂದಲು, ನೀನು ಯಾಕೆ ಕಟ್ ಮಾಡಿಸ್ದೆ? ನೀನು ನಿನಗೆ ನೋಡೋಕೆ ಆಗಲ್ಲ, ನಿಂದು ಆ ಕೂದಲು ತುಂಬ ಚೆನ್ನಾಗಿತ್ತು ಮಾನ್ಸ್.
ಸೊ ಓಕೆ, ಪರವಾಗಿಲ್ಲ.
ಸಿ, ನನ್ನ ವಿಶಸ್ ನೀನು ಯಾಕೆ ಫುಲ್ಫಿಲ್ ಮಾಡ್ತೀಯಾ? ನಿನ್ ಕೂದಲು ತುಂಬ ಚೆನ್ನಾಗಿತ್ತು.
ಏ ಬೆಳೆಯುತ್ತೆ ಬಿಡು, ಅದಕ್ಕೆ ನೀನು ಅನ್ಕೊಳ್ತಿದ್ದೆ ತಾನೇ ನಿನ್ ಕೂದಲು ಕೊಡಬೇಕು, ಕೂದಲು ಡೊನೇಟ್ ಮಾಡ್ಬೇಕಂತ.
ನಂದು ಮಾಡಬೇಕು ಅನ್ಕೊಳ್ತಿದ್ದೆ.
ನಿಂದು ಮಾ ನೀನು ಶಾರ್ಟ್ ಹೇರು ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ಫೀಲ್ ಮಾಡ್ತಿದ್ದಲ್ಲ, ಅದಕ್ಕೆ ನಾನು ಮಾಡಿದ್ದೀನಿ.
ನಿಂಗೆ ಖುಷಿ ಆಯ್ತಾ?
ನಿನ್ ನಿನ್ ಕೂದಲು ತುಂಬಾ ಚೆನ್ನಾಗಿತ್ತು ಕಣೆ.
ಬೆಳೆಯುತ್ತೆ ಬಿಡೆ, ನಾನು ತುಂಬ ಚೆನ್ನಾಗಿ ಹೇರ್ ಕೇರ್ ಮಾಡ್ಕೊಳ್ತೀನಿ, ಬೇಗನೆ ಬೆಳೆದೋಗುತ್ತೆ, ಅದೇನು ತಲೆ ಕೆಡ್ಸ್ಕೋಬೇಡ ನೀನು. ನಿನಗೋಸ್ಕರ ನಾನು ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತೇಳಿನೇ ಪೂರ್ತಿಯಾಗಿ ಪ್ರೀ ಪ್ಲ್ಯಾನ್ ಮಾಡಿ ಡೊನೇಟ್ ಮಾಡ್ತಾ ಇದ್ದೀನಿ. ಕೂದಲು ತಾನೇ ಬೆಳೆಯುತ್ತೆ ಬಿಡು, ನಿನ್ಗಿಂತ ಹೆಚ್ಚಲ್ಲ. ನಿನ್ನ ವಿಶ್ ಕಂಪ್ಲೀಟ್ ಆಯ್ತಾ? ನಿನ್ನ ವಿಶ್ ಫುಲ್ಫಿಲ್ ಆಗಿದೆಯಾ? ಸೊ ನೀನು ಮಾಡೋಕ್ಕಾಗಿಲ್ಲ, ನಾನು ಮಾಡಿದ್ದೀನಿ. ಹ್ಯಾಪಿಯಾಗಿ ಫೀಲ್ ಮಾಡು. ನಿಂಗೆ ಹ್ಯಾಪಿ ಆಗುತ್ತೆ ಅಂದ್ಕೊಂಡ್ರೆ ನೀನು ಅಳ್ತಾ ಇದೀಯಾ. Happy birthday. Okay okay okay. ಕೂದಲು ತಾನೇ ಬೆಳೆಯುತ್ತೆ ಬಿಡು, ನನಗೇನು ಬೇಜಾರಿಲ್ಲ, ನಂಗೆ ತುಂಬ ಖುಷಿ ಇದೆ. ನೀನು ಬಾಡಿ ಆರ್ಗ್ಯಾನ್ಸ್ ಡೊನೇಟ್ ಮಾಡಿದ್ಯಾ, I donate ಮಾಡಿದ್ಯಾ, ಇಷ್ಟೊಂದೆಲ್ಲ ಮಾಡಿದ್ಯಾ already.
Happy birthday.
ನಾವಿದೊಂದು ಸಣ್ಣದು ಮಾಡಿದ್ದೀವಿ ಅಷ್ಟೇ, ನಮ್ಮ ಕಡೆಯಿಂದ ಒಂದು ಸೋಷಿಯಲ್ ಕಾಸ್. ಖುಷಿ ಆಯ್ತಾ?
ನಂಗೆ ಮಾತು ಬರ್ತಾ ಇಲ್ಲ, ನಿಜವಾಗ್ಲೂ ಮಾತು ಬರ್ತಾ ಇಲ್ಲ. ನಂಗೆ ತುಂಬ ಬೇಜಾರಾಗ್ತಾ ಇದೆ. ಇವಳ ಕೂದಲು ತುಂಬ ಚೆನ್ನಾಗಿತ್ತು, ಎಷ್ಟು ಉದ್ದ ಇತ್ತು, ನಿಂದು ಎಷ್ಟು ಚೆನ್ನಾಗಿತ್ತು. ನಂಗೆ ನಿಜ ನೀವಿಬ್ರು ಕೂದಲು ನೋಡಿ ನನಗಷ್ಟು ಇಲ್ವಲ್ಲ ಅಂತ ಫೀಲ್ ಮಾಡ್ತಿದ್ದೆ, ನೀವು ಅದನ್ನೇ ಕಟ್ ಮಾಡಿಬಿಟ್ಟಿದ್ದೀರಾ.
ಏ ನಾನು
ನಿನ್ನ ನೀ ಈ ರೀತಿ ನನ್ನ ಕೈಲಿ ನೋಡೋಕೆ ಆಗ್ತಿಲ್ಲ. ನಿಂದು ನಿಂದು ಉದ್ದ ಕೂದಲಿದ್ದೇನೆ ನಿನ್ನ ನೋಡೋಕೆ ಇಷ್ಟ ಆಗುತ್ತೆ. ನಂಗೆ ನಿಜ ಬೇಜಾರಾಗ್ತಿದೆ ಚಿನ್ನಿ.
ಪರವಾಗಿಲ್ಲ, ಬೇಗ ಗ್ರೋತ್ ಆಗುತ್ತೆ. You don't worry,
ನಾನು ನಿಮ್ಮಷ್ಟೇ ಬಂದೆ ಬಿಡಿ ಚಿಕ್ಕು, ಇವಾಗ ಇಬ್ರು ಟ್ವಿನ್ನಿಂಗ್ ಮಾಡೋಣ ಬಿಡಿ.
you don't worry, ಕೂದಲು ಮತ್ತೆ ಗ್ರೋತ್ ಆಗುತ್ತೆ, ನೀನೇನು ತಲೆ ಕೆಡಿಸ್ಕೋಬೇಡ.
ಅಳ್ಬೇಡಿ.
ಒಂದು ಒಳ್ಳೆ ವಿಷಯಕ್ಕೋಸ್ಕರ ನಾವು ಕೂದಲು ಡೊನೇಟ್ ಮಾಡಿದ್ದೀವಿ, ನಾವು ಖುಷಿ ಪಟ್ಕೊಂಡು ಮಾಡೋಣ ಅದನ್ನು.
ಅದಕ್ಕೆ ಬಾ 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 ಅಂತ ಕರಿತಾ ಇದ್ದೀನಿ ನೀನು.
ನಾನು ನೆನ್ನೆನೇ ಕೊಟ್ಟಿರ್ತಿದ್ದೆ, ನೆನ್ನೆ ಫ್ರೈಡೇ ಆಗಿದ್ರಿಂದ ಕೊಡಲಿಲ್ಲ, ಅದಕ್ಕೆ ಇವತ್ತು ಕೊಟ್ಟೆ.
ಬೆಳಗ್ಗೆಯಿಂದ ವೇಟ್ ಮಾಡ್ಕೊಂಡೇ ಕುತ್ಕೊಂಡಿದೀವಿ, ಎಷ್ಟೊತ್ತಿಗೆ ಬರ್ತೀರಾ ಎಷ್ಟೊತ್ತಿಗೆ ಬರ್ತೀರಾ, ಒಂದು ಒಂದು ಅವರ್ಗೂ ಈಚ್ ಕಡೆ ಹೋಗಿ ಈಚ್ ಕಡೆ ಹೋಗಿ ಹೋಗ್ತಾ ಇದ್ವಿ.
ಎಷ್ಟು ಚಿನ್ನಿ ಪಾಪ ಎಷ್ಟು ಟೈಮ್ ಹೊರಗಡೆ ಹೋಗಿ ಈಚೆ ಕಡೆ ಬಂದಿದ್ದಾಳೆ. ಹ್ಯಾಪಿ, don't feel, ಕೂದಲು ಮತ್ತೆ ಗ್ರೋತ್ ಆಗತ್ತೆ, ಮಾಡ್ಕೊಳ್ತೀನಿ, ನೀನೇನು ಚಿಂತೆ ಮಾಡಬೇಡ. ಸೊ ನನ್ನ ತಂಗಿ ನಿನ್ನೆ ಅವಳ ಬರ್ತ್ಡೇ ಸೆಲೆಬ್ರೇಟ್ ಆಯಿತು. ಸೊ ಇವತ್ತು ಸ್ಯಾಟರ್ಡೆ, ನಿನ್ನೆ ಫ್ರೈಡೇ ಇದರಿಂದ ಕೂದಲು ಕೊಡೋಕ್ಕಾಗಲಿಲ್ಲ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅವಳನ್ನು ರೆಡಿ ಆಗಿದ್ವಿ. ಚಿನ್ನಿ ಅಂತೂ ಗಂಟೆ ಗಂಟೆಗೂ ಹೋಗಿ ಹೋಗಿ ಹೊರಗಡೆ ಹೋಗಿ ಹೋಗಿ ಚೆಕ್ ಮಾಡ್ತಾ ಇದ್ಲು, ಚಿಕ್ಕು ಬರ್ತಿದ್ದೀನೋ ಬರ್ತಿದ್ದೀನೋ ಅಂತ. ಫೈನಲಿ ಟೈಮು ಎಂಟು ಕಾಲು ಆಗ್ತಾ ಇದೆ. ಮಧ್ಯಾಹ್ನದಿಂದ ಎಂಟು ಕಾಲು ತನಕ ವೆಯ್ಟ್ ಮಾಡಿದ್ವಿ, ಈಗ ಬಂದ್ಲು. ಸೊ ಅವಳು ಸರ್ಪ್ರೈಸ್ ಆಗ್ತಾಳೆ ಅಂತ ಅನ್ಕೊಂಡ್ರೆ ಅವಳು ಫುಲ್ ಎಮೋಷ್ನಲ್ ಆಗೋದ್ಲು. ಅವಳು ತುಂಬಾನೇ ಬೇಜಾರಾಗೋಗಿದೆ. ಸೊ ಕೂದಲು ನಂದು ಇಷ್ಟೊಂದು ಹೋಯ್ತು ಅಂತ, ಯಾಕೆ ನನ್ನ ಕೂದಲು ತುಂಬ ಉದ್ದ ಇತ್ತು. ಇದು ಮತ್ತೆ ಈಗ ಸೇಮ್ ಅಷ್ಟನ್ನೇ ಗ್ರೋತ್ ಮಾಡ್ಬೇಕಂದ್ರೆ ಎರಡರಿಂದ ಮೂರು ವರ್ಷ ಅಂತೂ ಗ್ಯಾರಂಟಿ ಹಿಡಿಯುತ್ತೆ. ಬಟ್ ನನಗೆ ಖುಷಿಯಾಗಿದೆ, ಒಂದೊಳ್ಳೆ ಕೆಲಸಕ್ಕೋಸ್ಕರ ಇದನ್ನು ಡೊನೇಟ್ ಮಾಡಿದ್ದೀನಿ ಅಂತ ಹೇಳಿ. ಆ್ಯಕ್ಚುಲಾಗಿ ನಿಜ ಹೇಳಬೇಕಂದ್ರೆ ನನ್ನ ಕೂದಲ ಮೇಲೆ ಅವಳಿಗೆ ತುಂಬಾ ಆಸೆ ಇತ್ತು. ದಿನಾ ನನ್ನ ಕೂದಲಿಗೆ ತುಂಬಾ ಕೇರ್ ಮಾಡು, ಇದು ಮಾಡು, ಅದು ಮಾಡು ಅಂತೆಲ್ಲ ತುಂಬ ಹೇಳ್ತಾ ಇದ್ಲು. ಹೊರಗಡೆ ಎಲ್ಲಾದರೂ ಹೋದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಶ್ಯಾಂಪೂಸು, ಸೀಗೆಕಾಯಿ ಪೌಡ್ರೆಲ್ಲ ತೊಗೊಂಡು ಬಂದು ಕೊಡೋಳು ನನಗೆ.
ಅವಳ ಕೂದಲಿಗಿಂತ ಹೆಚ್ಚಾಗಿ ನನ್ನ ಕೂದಲನ್ನ ನೋಡಿ ಖುಷಿ ಪಡ್ತಾ ಇದ್ಲು. ನನ್ನನ್ನು ಆಲ್ಮೋಸ್ಟ್ ಮೇಕಪ್ ಎಲ್ಲ ಮಾಡೋದು, ಎಲ್ಲಾದರೂ ಹೋದಾಗ ಬಂದಾಗ ಅವಳೇ ಹೆಚ್ಚಾಗಿ ನನಗೆ ಮೇಕಪ್ ಮಾಡ್ತಾ ಇದ್ಲು. ಅವಾಗ ನನ್ನ ಹೇರ್ಸ್ಗೆಲ್ಲ ಜಡೆ ಹಾಕೋದಕ್ಕೆಲ್ಲ ಅವಳು ತುಂಬ ಖುಷಿ ಅನ್ಸೋದು. ಸೊ ಅದಕ್ಕೂ ಕೂಡ ಅವಳು ಸ್ವಲ್ಪ ಎಮೋಷ್ನಲ್ ಆಗೋಗಿದ್ದಾಳೆ, ಫೀಲ್ ಆಗೋಗಿದ್ದಾಳೆ ಅಂತ ಅನಿಸುತ್ತೆ. ಬಟ್ ನಾನು ಹ್ಯಾಪಿ ಆಗಿದ್ದೀನಿ, ತುಂಬ ಒಳ್ಳೆ ಗಿಫ್ಟ್ ಕೊಟ್ಟಿದ್ದೀನಿ ಅಂತ. ಸೊ ನೋಡೋಣ, ಆಮೇಲೆ ಮಾತಾಡ್ತೀನಿ. ನಾನು ಚಿನ್ನು ಅಂತೂ ತುಂಬಾ ಖುಷಿಯಾಗಿದ್ದೀವಿ. ಹಾಗೆ ಇಬ್ಬರು ಕೂಡ ಕೂದಲು ಕೊಟ್ಟಿದ್ದೀವಿ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನನ್ನ ಕೂದಲು ಬಗ್ಗೆ ನಿಮ್ಮ ಒಪಿನಿಯನ್ ಏನಿತ್ತು, ನಿಮಗೆ ಇಷ್ಟ ಆಯ್ತಾ ನಾನು ಮಾಡಿದ ಕೆಲಸ, ನಾನು ಕೊಟ್ಟಿದ್ದಂಥ ಸರ್ಪ್ರೈಸ್ ಗಿಫ್ಟು ಏನು ಅನ್ನಿಸ್ತು, ಖುಷಿ ಆಯ್ತಾ ಬೇಜಾರಾಯ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇರೋರಿಗೆ ಹಾಗೆ ಮುಂದೆ ಮಾಡ್ಕೊಳ್ಳೋರಿಗೆ ಎಲ್ರಿಗೂ ಕೂಡ thank you so much for watching.
Thank you so much for watching.